ನೀವೇ ಇಷ್ಟ ಜನ ಹೇಳ್ಬೇಕು, ಏನಾಯ್ತು ಇಷ್ಟ ಏನಾಯ್ತು ಮಾತಾಡಕ್ಕಾಗಲ್ವಾ? ಸರಿ, ನೀವು ಬೇರೆ ಟಿವಿಲಿ ಹೇಳಿ, ಇಲ್ಲಿ ಹೇಳ್ತೀನಿ. ನನಗೆ ಪ್ರತಿ ಒಂದು ಡೈಲಾಗು ಎಲ್ಲ ಇಷ್ಟ ಆಗಿದೆ. ನನ್ನ ಆಡಿಯನ್ಸ್ ಏನ್ ರಿಪೋರ್ಟ್ ಕೊಡ್ತಾರೆ ನಾನು ಹೊರಗಡೆ ಹೋಗಿ ನೋಡ್ತೀನಿ. ಇದೇ ತರ ಮುಂದೆ ಇನ್ನ ಒಂದು 15 ಡೇಸ್ಗೆ ನಾವೆಲ್ಲ ಕುತ್ಕೊಂಡು ಬರೀ ನಾವಿಬ್ರು ಮಾತಾಡೋಣ, ನಮ್ ಚಾನೆಲ್ ಎಲ್ಲ ಮಾತಾಡೋಣ. ಇವತ್ತು ಆಡಿಯನ್ಸ್ ಏನ್ ರಿಪೋರ್ಟ್ ಕೊಡ್ತಾರೆ ಕಾಯ್ತಾ ಇದ್ದೀನಿ. ಕಟೌಟ್ ಬಗ್ಗೆ ಬಹಳ ಖುಷಿ ಆಯ್ತು, ಅದು ನನಗೆ ಇಷ್ಟ. ಹೀರೋಗೆ ಹೀರೋಸ್ ಅಂತ ತೋರಿಸಿದೀವಿ, ನಾವು ಫೈಟ್ ಕೊಟ್ಟಿದೀವಿ, ಡ್ಯಾನ್ಸ್ ಕೊಟ್ಟಿದೀವಿ, ಆಮೇಲೆ ಅವ್ರಿಗೆ ಸರಿಯಾಗಿ ಅವ್ರದ್ದು ಡೈಲಾಗ್ ಕೊಟ್ಟಿದೀವಿ. ಅಷ್ಟೇ ನಾವು ಕೊಡಕ್ಕಾಗೋದು, ಮಿಕ್ಕಿದೆಲ್ಲ ಆಡಿಯನ್ಸ್ ಕೊಡ್ಬೇಕು. ನೀವು ಕೊಡ್ತಾರೆ ಅಂತ ನಂಬಿದೀನಿ. ನಂಗೆ ಗೊತ್ತು ನಮ್ಮ ಆಡಿಯನ್ಸ್ ಯಾರನ್ನೂ ಕೈ ಬಿಡಲ್ಲ. ಒಳ್ಳೆ ಸಿನಿಮಾ ಕೇಳಿದ್ದಾರೆ, ನಮ್ ಸಿನಿಮಾನ ಅವ್ರು ಒಳ್ಳೇದು ಅಂತ ಒಪ್ಕೊಂಡ್ರೆ ಅದ್ ನಮ್ ಭಾಗ್ಯ, ಖಂಡಿತ ಒಪ್ಕೋತಾರೆ ಅಂತ ಅನ್ಕೊಂಡಿದೀನಿ. ಇನ್ ಮುಂದೆ ನೀವ್ ಹೇಳ್ಬೇಕೆಲ್ಲ ಅಷ್ಟೇ ಅಲ್ವಾ?
ಈಗ ನಿಮ್ ಜೊತೆ ನೀವು ಆಡಿಯನ್ಸ್ ಜೊತೆ ಫಸ್ಟ್ ಟೈಮ್ ಸಿನಿಮಾ ನೋಡಿರುವಂತದ್ದು, ನಿಮ್ಗೆ ಆ ಫೀಲ್ ಹೆಂಗ ಅನ್ನಿಸ್ತು?
ನಾನು 20 ವರ್ಷದಿಂದ ನೋಡಿದ್ದೀನಿ ನನ್ ಸಿನಿಮಾನ.
ಅಲ್ಲಲ್ಲ, ನಿಮ್ ಸಿನಿಮಾ ಅಂದ್ರೆ ಇವಾಗ ಇಷ್ಟು ದಿನ ಎಷ್ಟರೆಲ್ಲ ಮಾಡಿರುವಂತ ಸಿನಿಮಾಗಳನ್ನ ಫಸ್ಟ್ ಡೇ ಫಸ್ಟ್ ಎಲ್ಲ ನೋಡ್ತಿದ್ರಿ. ನೀವು ಈ ಒಂದು ಸಿನಿಮಾ ಶುರು ಮಾಡಿದಾಗಿಂದ ಇದು ನನ್ನ ಸಿನಿಮಾ, ನಾನೇನಾದ್ರೂ ಒಂದು ಸಮಥಿಂಗ್ ಅಚೀವ್ ಮಾಡ್ಬೇಕು, ಕನ್ನಡ ಜನತೆಗೆ ನಾನೇನಾದ್ರೂ ಕೊಡಬೇಕು ಅಂತ ಒಂದು ಕೊಡುಗೆಯನ್ನ ಕೊಟ್ಟಿರೋದು ನೀವು ಪ್ರೊಡ್ಯೂಸ್ ಮಾಡಿ. ಫಸ್ಟ್ ಟೈಮ್ ನೀವು ಪ್ರೊಡ್ಯೂಸ್ ಮಾಡಿದ್ಮೇಲೆ ನೀವು ಆಡಿಯನ್ಸ್ ಜೊತೆ ಕೂತ್ ನೋಡಿದಾಗ ನಿಮ್ಗೆ ಆ ಅನುಭವ ಹೇಗಿತ್ತು ಅಂತ?
ಇಲ್ಲ, ನನ್ಗೇನು ಅನ್ನಿಸ್ಲಿಲ್ಲ. ನನ್ ಸಿನಿಮಾ ಅನ್ನೋದು ನಾನು ಈಗಲೂ ಬಂದಿಲ್ಲ. ಆಡಿಯನ್ಸ್ ರಿಪೋರ್ಟ್ ಆಚೆ ಹೋಗಿ ಕೊಟ್ಟ ಮೇಲೆ ನಾನು ಇನ್ನೇನ್ ಚೇಂಜ್ ಮಾಡ್ಬೇಕು, ನೆಕ್ಸ್ಟ್ ಏನ್ ಇಂಪ್ರೂವ್ ಮಾಡ್ಕೋಬೇಕು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊತೀನಿ ಹೊರತು ನನಗೆ ಈಗಲೇ ಏನೋ ಥಾಟ್ ಸಿಕ್ಕಿಲ್ಲ. ನಾನ್ ಕೆಲ್ಸ ಮಾಡಿ ನೆನ್ನೆ ಮುಗ್ದೋಯ್ತು. ಇವತ್ತಿಂದ ಆಡಿಯನ್ಸ್ ಕೊಡ್ಬೇಕು, ನೀವುಗಳು ಅದನ್ನ ಒಳ್ಳೆ ರೀತಿಲಿ ಜನಕ್ಕೆ ತಲುಪಿಸ್ಬೇಕು. ನಮ್ ಕೆಲ್ಸ ಮುಗೀತು, ಇನ್ ನಾವೇನು ಮಾಡಕ್ಕಾಗಲ್ಲ. ಅವ್ರು ನೋಡಿದ್ರೆ ನಮ್ ಭಾಗ್ಯ, ನೋಡ್ತಾರೆ. ನೋಡ್ಲಿಲ್ಲ ಅಂದ್ರೆ ನಮ್ಗೆ ಅದು ದುರದೃಷ್ಟ ಅನ್ಕೋಬೇಕು ಅಷ್ಟೇ. ಅಷ್ಟು ಬಿಟ್ರೆ ಬೇರೆ ಏನು ಮಾಡಕ್ ಆಗಲ್ಲ. ಅದಷ್ಟೇ ಇರೋದು ಸಿನಿಮಾ ಅಂದ್ರೆ. ಇನ್ನೇನು ಮಾಡಕ್ಕಾಗಲ್ಲ, ಆಲ್ಟರ್ ಮಾಡಕ್ಕಾಗಲ್ಲ, ಇನ್ನೊಂದ್ ಮಾಡಕ್ಕಾಗಲ್ಲ.
ಇಂಟರ್ವಲ್ ಅಲ್ಲೇ ಬಂದು ಎಲ್ಲರೂ ನಿಮ್ಮನ್ನ ಮಾತಾಡಿಸಿದ್ರು. ಸೊ
ಒಳ್ಳೆ ರಿಪೋರ್ಟ್ ಹೇಳಿದ್ರು, ಖಂಡಿತ ಒಳ್ಳೆ ರಿಪೋರ್ಟ್ ಹೇಳಿದ್ದಾರೆ. ಅಮ್ಮ ತುಂಬಾ ಚೆನ್ನಾಗಿದೆ ಅಂತ ಎಲ್ಲ ನನ್ ಈಗ ನೋಡಿರೋರೆಲ್ಲ ಒಳ್ಳೆ ರಿಪೋರ್ಟ್ ಕೊಟ್ರು. ತುಂಬಾ ಚೆನ್ನಾಗಿದೆ ಅಮ್ಮ, ಒಳ್ಳೆ ಮೆಸೇಜ್ ಕೊಟ್ಟಿದ್ದೀರಾ ಮಾಫಿಯಾ ಬಗ್ಗೆ, ಆಮೇಲೆ ಹಳ್ಳಿಲಿ ನಡೆಯೋ ಜೀವನಗಳು ತೋರಿಸಿದ್ದೀರಾ ಅಂತೆಲ್ಲ ಹೇಳಿದ್ರು. ತುಂಬಾ ಖುಷಿಯಿಂದ ಹೇಳಿದ್ರು. ಅಲ್ಲಿ ಏನ್ ಆಡಿಯನ್ಸ್ ಇದ್ರು ಎಲ್ರು ಬಂದು ಖುಷಿ ಪಡ್ತಿದ್ದಾರೆ. ಹೊರಗಡೆ ಹೋಗಿ ನೋಡ್ತೀವಿ.
ಅಮ್ಮ, ಯಾವುದೇ ಟೆಕ್ನಿಷಿಯನ್ಗೆ, ಪ್ರೊಡ್ಯೂಸರ್ಗೆ, ನಿರ್ದೇಶಕರಿಗೆ ಈ ಶುಕ್ರವಾರ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿದೆ. ನೀವು ಬೆಳಿಗ್ಗೆ ಏನ್ ಪ್ಲಾನ್ ಮಾಡ್ಕೊಂಡ್ ಬಂದ್ರಿ ಅಮ್ಮ?
ಎಕ್ಸಾಮ್ ಬರ್ದ್ರೆ ರಿಸಲ್ಟ್ ಬರೋದು, ಸುಮ್ನೆ ಬರಲ್ಲ ರಿಸಲ್ಟ್. ಎಕ್ಸಾಮ್ 2 ವರ್ಷದಿಂದ ಬರ್ದಿದೀವಿ, ದೇವ್ರಿಗೆ ಒಪ್ಸ್ಬಿಡ್ತೀವಿ. ನಮ್ಗೆ ಹೇಳ್ತಾರಲ್ಲ ಕೃಷ್ಣ ಪರಮಾತ್ಮ, ಕೆಲ್ಸ ನೀನ್ ಮಾಡು ಫಲ ನನಗ್ ಬಿಡು ಅಂತ. ಕೆಲ್ಸ ಆಗೋಯ್ತು, ನೀವೆಲ್ಲ ದೇವ್ರುಗಳು, ನೀವುಗಳು ಕೊಟ್ರೆ ನಮ್ಗಾಯ್ತು. ಇದು ದೇವ್ರು ಗುಡಿಲ್ ಕುತ್ಕೊಂಡು ಮಾಡಿದ್ ಮಾಡು, ನಾನ್ ಇಷ್ಟ ಬಂದಂಗ್ ಮಾಡು ಅಂತ ಹೇಳಲ್ಲ. ನಾನು ಕೆಲ್ಸ ಮಾಡಿದ್ಮೇಲೆ ಜನಗಳಿಗೆ ಬಿಟ್ಟಿದ್ದೀನಿ, ಅಣ್ಣವ್ರ ತರ ನಾನು ಜನ ರಿಸಲ್ಟ್ ಕೊಡ್ತಾರೆ. ಇನ್ನೊಂದು 15 ಡೇಸ್ ಮೇಲೆ ನಾನು ಆ ರಿಸಲ್ಟ್ ಖುಷಿ. ಸಿನಿಮಾ ಬರ್ತಾ ಇದೆ ಅಂದ್ರೆ ನಮ್ಮ ಪ್ರೊಡಕ್ಷನ್ ಹೌಸ್ ಅಲ್ಲಿ ನಾವು ಸಿನಿಮಾ ಸ್ಟಾರ್ಟ್ ಮಾಡಿದೀವಿ ಅಂದ್ರೆ ಜನ ಅವರಾಗೆ ಥಿಯೇಟ್ರಿಗೆ ಬರ್ಬೇಕು, ಹಂಗಿರ್ಬೇಕು ಮುಂದಿನ ದಿನಗಳಲ್ಲಿ ಅಂತ ಪ್ಲಾನ್ ಇದೆ ನನ್ಗೆ, ಅಷ್ಟೇ ಇದೆ. ಅಮ್ಮ ಏನ್ ಗೊತ್ತಾ
ಕೊನೆದಾಗಿ ಏನ್
ಅಮ್ಮ, ಏನ್ ಗೊತ್ತಾ, ಇವಾಗ KGF ಅಲ್ಲಿ ಚಿನ್ನ ಇವೇನ್ ನಾವ್ ಮಾಡಿದ್ವಿ ಮರಳು, ಇವಾಗ ಚಿನ್ನದ ಬೆಲೆಗಿಂತ ಮರಳಿನ ಬೆಲೆನೇ ಜಾಸ್ತಿ ಅಂತಿದ್ದಾರೆ. ಸೊ ಅದಕ್ಕೆ ಏನ್ ಹೇಳ್ತೀರಾ?
ಅಂತದ್ದು ನೂರಿದೆ ಇಲ್ಲಿ ಭೂಮಿ ಒಳಗೆ ಮಾಡಕ್ಕೆ, ನೂರಿದೆ, ಒಂದು ಎರಡು ಇಲ್ಲ. ನಮಗ್ ಸಿಕ್ಕಿರೋದು ಎಷ್ಟು ಚಿನ್ನ, ನನಗ್ ಇನ್ನ ಸಾವಿರ ಇದೆ ಅದ್ರೊಳಗಡೆ ಮಾಡೋ ಅಂತದ್ದು. ನಮ್ಮ ಪ್ರಕೃತಿ ಸಾವಿರ ಹೋಗ್ಬೋದು. ಮುಂದಿನ ದಿನಗಳಲ್ಲಿ ಮಾಡೋಣ. ಎಷ್ಟು ಮಾಡ್ತಾನೆ ನಾನು ಮಾಡ್ತೀನಿ, ಹಂಗೆ ಮಾಡೋಣ. ಒಳ್ಳೊಳ್ಳೆ.
ಅಮ್ಮ, ಇನ್ನೊಂದ್ ಏನ್ ಗೊತ್ತಾ? ಈ ಸಿನಿಮಾದಲ್ಲಿ ಮರಳು ಮಾಫಿಯಾದ ಬಗ್ಗೆ ಹೇಗ್ ತೋರ್ಸಿದ್ರ, ಅದೇ ರೀತಿ ನಮ್ ಜೊತೆ ಇದ್ದವರು ನಮ್ಗೆ ಯಾವ ರೀತಿ ಒಂದು ಮುಳ್ಳಾಗ್ತಾರೆ ಅನ್ನುವಂಥದ್ದು ತೋರ್ಸಿದೀರಾ.
ಅದು ಅದು ಇದು ನಿಮ್ಗೆ ಸಿನಿಮಾಲಿ ಮೇಜರ್ ನಾನು ತೋರ್ಸಿದ್ ಏನಂದ್ರೆ, ನಾನ್ ದಿನ ಬೆಳಗಾದ್ರೆ ನೋಡ್ತೀನಿ ಸಮಾಜನ.
ಸೊ ಇದಕ್ಕೇನಂತೀರಾ?
ಒಬ್ಬ ಅಚೀವ್ ಮಾಡಿರೋ ಸುತ್ತ ಎಷ್ಟು ಚೆನ್ನಾಗಿ ಮೋಸ ಮಾಡ್ತಾರೆ ಅನ್ನೋದನ್ನ ನಾವು ತೋರ್ಸಿದೀವಿ ಪ್ರತಿಯೊಬ್ಬರಿಗೂ. ಈಗ ಇಲ್ಲಿ ಆಗದೆ ಪೃಥ್ವಿ ಅಮ್ಮರಿಗೆ ಆ ಸುತ್ತ ಇರೋರು ಹಾಳ್ ಮಾಡೋದು. ಅವ್ನ್ ಎಷ್ಟು ಸರಿ ಅಮಾಯಕ ಆಗ್ತಾನೆ, ಅದನ್ನ ನೀವು ಸಿನಿಮಾ ನೋಡಿ.
ಅಮ್ಮ, ನಿಮ್ಗೂ ಯಾರು ಈ ರೀತಿ?
ನನಗ್ ಮಾಡಕ್ ಬಂದ್ರೆ ನಾನು ಒಬ್ಳಿಗ್ ಮಾಡಕ್ ಆಗಲ್ಲ, ಇಡೀ ನೋಡೇ ನೋಡ್ತೀರಾ. ಅದರಿಂದ ನೀವೆಲ್ಲ ನೋಡಿದೀರಾ. ನನಗೂ ನಾವ್ ಯಾವತ್ತೂ ಎಷ್ಟ್ ತರ ಒಳ್ಳೇದನ್ನ ಹುಡ್ಕದೆ ಹೊರ್ತು ನಮ್ಗೇನೋ ಸುಮ್ನೆ ಕೂತ್ಕೊಂಡು ಆಡಂಬರಕ್ಕೆ ಮಾಡೋರಲ್ಲ. ನೆಕ್ಸ್ಟ್ ದಿನಗಳಲ್ಲಿ ಒಂದ್ ಸಿನಿಮಾ ಮಾಡ್ತಿದೀವಿ ಅಂದ್ರೆ ಜನ ಏ ಏನೋ ಒಂದ್ ಮಾಡ್ತಾರಪ್ಪ ಅನ್ನೋದು ಒಂದ್ ನಂಬಿಕೆ ಬಂದ್ರೆ ಸಾಕು ನನ್ಗೆ, ಇನ್ನೇನು ಬೇಡ. ನೋಡ್ತಾರೆ, ಬರುತ್ತೆ, ಹಣನೂ ಬರುತ್ತೆ, ಎಲ್ಲ ಬರುತ್ತಮ್ಮ. ನಾವೇನ್ ಬರ್ತಾ ತಂದಿಲ್ಲ, ಹೋಯ್ತಾ ತಗೋಗಲ್ಲ. ಇಲ್ಲಿ ಸಂಪಾದನೆ ಮಾಡಿದ್ದೆ ಇಲ್ಲಿಗೆ ಕೊಡ್ತಾ ಇದೀವಿ ಅಷ್ಟೇ, ನಾವೇನು ನಮ್ಮ ಮನೆಯಿಂದ ತಂದಿಲ್ಲ. ಜನನ ನೀವು ಕೇಳಿ, ಚೆನ್ನಾಗಿದೆ ಹೋಗಿ ನೋಡಿ ಅಂತ ನೀವ್ ಹೇಳ್ಬೇಕು. ಈಗ ನಿಮ್ಮನ್ ಕರ್ಸಿರೋದ್ ಯಾಕೆ? ಅವ್ರಿಗೆ ರಿಕ್ವೆಸ್ಟ್ ಮಾಡಿ. ನಾವು ಈ ಒಂದು ಶೋ ನೋಡಿದ ತಕ್ಷಣ ಸಿನಿಮಾ ಆಗಲ್ಲ, ಎಲ್ರೂ ಬರ್ಬೇಕು, ಎಲ್ಲ ನೋಡ್ಬೇಕು, ಎಲ್ಲ ಒಳ್ಳೇದ್ ಮಾಡ್ಬೇಕು. ಇನ್ನು ಇವತ್ತು ನಾವು ಓಪನ್ ಆಗಿದೆ, ನೆಕ್ಸ್ಟ್ ಇಂದ ಇನ್ನ ಒಂದ್ ಮಂತ್, ಇವತ್ತಿಂದ ಒಂದ್ ಮಂತ್ ನಮ್ಗೆ ಜನ ಕೊಡ್ಬೇಕು ಅವಕಾಶ, ಅವಾಗ ಹೇಳ್ಬೋದು, ಖುಷಿ ಹಂಚ್ಕೋಬಹುದು ಜನತೆ. ಒಳ್ಳೆ ಜನ ಮಾಡಿ ಎಲ್ಲ ನೋಡ್ತೀನಿ ಎಲ್ಲ.
ನಿಮ್ಗೆ ಮೊದಲನೇ ಸಿನಿಮಾ, ನಂಗೆ ಪರ್ಸನಲಿ ಸಿಕ್ಕಾಪಟ್ಟೆ ಖುಷಿ ಆಯ್ತು. ನಿನ್ನೆ ಪ್ರೀಮಿಯರ್ ನೋಡಿದೆ ನನ್ನ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ. ಅಲ್ಲೂ ಕೂಡ ಒಳ್ಳೆ ರಿವ್ಯೂಸ್ ಬಂತು. ಅಂಡ್ ಇಲ್ಲಿ ಆಡಿಯನ್ಸ್ ಮಧ್ಯೆ ಇವತ್ತು ಕೂತ್ ನೋಡಿದ್ದು ತುಂಬಾ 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 ಖುಷಿ ಆಯ್ತು. ಅದೇ ನನ್ನ ಎಂಟ್ರಿ ಟೈಮ್ ಅಲ್ಲೆಲ್ಲ ನೀವ್ ಹೇಳ್ದಂಗೆ ವಿಜುವಲ್ಸ್ ಅದೆಲ್ಲ ತುಂಬಾ ಹೇಳಕ್ ಆಗಲ್ಲ ನನ್ಗೆ. My heart is full ಅಷ್ಟೇ. ಸಿಕ್ಕಾಪಟ್ಟೆ ಖುಷಿ ಇದೆ ನನಗಂತೂ. ಅಂಡ್ ಸಿನಿಮಾ ನೋಡಿದವರೆಲ್ಲ ಒಳ್ಳೆ ರಿವ್ಯೂಸ್ ಕೊಟ್ಟಿದ್ದೀರಾ. ಹಾಗೆ ನಿಮ್ಮ ಅಕ್ಕಪಕ್ಕದವರಿಗೆ ಹೇಳಿದ್ರೆ, ಮೌತ್ ಪಬ್ಲಿಸಿಟಿ ಮಾಡಿದ್ರೆ ನಮ್ಗೆ ಅದು ತುಂಬಾ ಹೆಲ್ಪ್ ಆಗುತ್ತೆ. ಸೊ ಎಸ್, ಎಲ್ಲ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ.
ನೀವು ಒಪ್ಕೊಳ್ಳ ಬೇಡ ಅನ್ನುವಂತ ಒಂದು ಸಿಚುಯೇಷನ್ ಅಲ್ಲಿ ಇದ್ರಿ. ಸೊ ಅದಾದ ನಂತರ ಇವಾಗ ಒಪ್ಕೊಂಡಿದ್ದಕ್ಕೆ ಇಷ್ಟೊಂದು ರೆಸ್ಪಾನ್ಸ್ ಸಿಗ್ತಾ ಇದೆ. ಸೊ ಆ ಪ್ರೌಡ್ ಮೂಮೆಂಟ್ ಹೆಂಗೆ ಎಂಜಾಯ್?
ಹೌದು, ಅಂದ್ರೆ ನಾನು ಒಪ್ಕೊಂಡಿಲ್ಲ ಅಂದಿದ್ರೆ ಇವತ್ತೇನ್ ಎಕ್ಸ್ಪೀರಿಯನ್ಸ್ ಮಾಡಿದೆ ಅದನ್ನ ವಿಟ್ನೆಸ್ ಮಾಡೋದಕ್ಕೆ ಆಗ್ತಿರ್ಲಿಲ್ಲ. ಆ ಗಿಲ್ಟ್ ಫೀಲ್ ಇಲ್ಲ ಇವಾಗ. ಮನ್ಸಿಂದ ತುಂಬಾ ಖುಷಿ ಆಗ್ತಿದೆ. ಒಪ್ಕೊಂಡು ಒಳ್ಳೆ ಕೆಲಸ ಮಾಡಿದೆ ಅಂತ ಅನ್ಸ್ತಾ ಇದೆ.
ಮನೇಲಿ ಅಪ್ಪ ಅಮ್ಮ ನೋಡಿ ಏನಂದ್ರು? ನಿನ್ನೆ ಎಲ್ಲ ಪ್ರೀಮಿಯರ್ ಶೋ ಹೋಗಿದ್ರಿ.
ಓ, ಮನೇಲಿ ಎಲ್ರು, ಅಪ್ಪ, ಅಮ್ಮ, ಅಜ್ಜಿ, ತಾತ, ಆಲ್ಮೋಸ್ಟ್ ಎಲ್ಲ ಫ್ಯಾಮಿಲಿ ಎಲ್ಲ ಕೂತು ನೋಡಿದ್ವಿ. ಅವರು ಪರ್ಸನಲಿ ನನ್ನ ಪರ್ಫಾರ್ಮೆನ್ಸ್ ಬಗ್ಗೆ ಆಗಿರ್ಬೋದು, ಗೋಪಾಲ್ ಸರ್ ಪರ್ಫಾರ್ಮೆನ್ಸ್, ಪೃಥ್ವಿ ಸರ್, ಎಲ್ಲ ಇಂಡಿವಿಜುವಲ್ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿ ಬಂದಿದೆ. ತುಂಬಾ ಚೆನ್ನಾಗಿ ಆಗಿದೆ ಸಿನಿಮಾ ಅಂತ ಹೇಳೋದು.
ಡಿ ಗ್ಲಾಮರ್ ಲುಕ್ ಅಲ್ಲಿ ಕಾಣಿಸ್ಕೊಂಡಿರೋದ್ರಿಂದ ಎಲ್ಲ ನೋಡಿರುವಂತ ಸಿನಿ ಪ್ರೇಕ್ಷಕರೆಲ್ಲ ಕೂಡ ಕಾವ್ಯ ಅವರು ನ್ಯಾಚುರಲ್ ಬ್ಯೂಟಿ ಅಂತ
ಗೊತ್ತಿಲ್ಲ ನನಗೆ. ಆಡಿಯನ್ಸ್ ಆ ತರ ಹೇಳ್ತಿದಾರೆ ಅಂದ್ರೆ ಅದನ್ನ ಕಾಂಪ್ಲಿಮೆಂಟ್ ಆಗಿ ತಗೊಂಡು ನೋಡೋಣ ಮುಂದೆ ಯಾವ ತರ ಕ್ಯಾರೆಕ್ಟರ್ಸ್ ಬರುತ್ತೆ.
ಇನ್ನೊಂದು ಏನಂತ ಹೇಳಿದ್ರೆ, ಮಂಜಿ ಅನ್ನುವಂಥ ಕ್ಯಾರೆಕ್ಟರ್ ಲೀಡ್ ಮಾಡಿಲ್ಲ. ಕೆಲವು ಹುಡುಗರಿಗೆ ತುಂಬಾ ಅನ್ಸಿದೆ, ನಾವೀಗ ರಿವ್ಯೂ ತಗೊಳ್ಳುವಾಗ ನಮಗೂ ಕೂಡ ಮಂಜಿ ತರ ಹುಡುಗಿ ಬೇಕು, ಹುಡುಗರಿಗೆ ಸಪೋರ್ಟಿವ್ ಆಗಿರುವಂತ ಹುಡುಗಿ ಅಂತ. ಇದಕ್ಕೆ ಏನ್ ಹೇಳ್ತೀರಾ?
ಅದೇ ಅಲ್ವಾ, ಅಂದ್ರೆ ಜನಕ್ಕೆ ಆ ಕ್ಯಾರೆಕ್ಟರ್, ಆ ತರ ಒಂದು ಕ್ಯಾರೆಕ್ಟರ್ ನಮ್ ಲೈಫಲ್ಲಿ ಬೇಕು ಅಂತ ಅನ್ಸೋದೇ ಒಂದು ಸಕ್ಸಸ್. ಅಂದ್ರೆ ನಾನು ಅದನ್ನ ಆ ತರ ಮಾಡಿದೀನಿ, ಆ ತರ ರಿವ್ಯೂಸ್ ಬಂದಿದೆ ಆಡಿಯನ್ಸ್ ಇಂದ ಅಂತಂದ್ರೆ ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತಲ್ವಾ?
ಓಕೆ, ಈಗಷ್ಟೇ ನಿಮ್ ತಮ್ಮನ ಹತ್ರ ಮಾತಾಡ್ಸ್ಬೇಕು.